ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ Durgada kannadiga. ಇವತ್ತು ನಾನು ಬಂದಿರುವಂಥ ವಿಶೇಷವಾದಂಥ ಜಾಗ ಯಾವ್ದು ಗೊತ್ತೇನಪ್ಪ? ನಿಮ್ಗೆ ಗೊತ್ತಿದ್ರೆ ಹೇಳಿ, ಗೊತ್ತಿಲ್ಲ ಅಂತ ನಾನು ಹೇಳ್ತೀನಿ. ಏನು ಅಂತಂದರೆ, ಇವತ್ತು ಈ hllikar nilaya ಅಂತ ಒಂದಿದೆ. ಈ ನಿಲಯದಲ್ಲಿ ವಾಸಿಸುವಂಥ ನಮ್ಮ MNK ಅಂತಂದರೆ ಮರವೇ ನಾರಾಯಣಪ್ಪನವರ ಕೆಂಪೇಗೌಡರು ಅನ್ನೋ ಒಂದು ಮನೆಗೆ ಬಂದಿದ್ದೀನಿ. ಘಾಟಿ ಜಾತ್ರೆಯಲ್ಲಿ ವಿಶೇಷವಾದಂಥ ಹಳ್ಳಿಕಾರ್ ಹೋರಿಗಳ ಬಗ್ಗೆ ನಿಪುಣರಾದಂತಹ ನಮ್ಮ ತಾತನವರ ಮನೆಗೆ ಬಂದು ಇವತ್ತು ಒಂದು ವಿಡಿಯೋ ಮಾಡೋಣ ಅಂತ ಬಂದೆ. ಅದು ಮನೆ ತಾತ ಅವ್ರ ಬೋರ್ಡ್ ನೋಡಿದ್ರೆ ನೀವು ಇನ್ನೂ ತುಂಬ ಖುಷಿ ಪಡ್ತೀರಾ. ಈ ವಿಜಯಪುರದ ಹತ್ರ ಇರೋ ಈ ಮನೆ, ಬನ್ನಿ ನೋಡೋಣ ಹೇಗಿದೆ ಅಂತೇಳಿ. ನೋಡಿ, ಇದು hllikar nilaya ಅಂತೇಳಿ. ನೋಡಿ, ಈ hllikar nilaya ಕಟ್ಟಿದ್ದಾರೆ ನಮ್ಮ ತಾತನವ್ರ ಮನೆ. ಅದಕ್ಕೆ ತೋರಿಸಿ ನೋಡಿ, ಇಲ್ಲಿದೆ ನೋಡಿ MNK ಗ್ರೂಪ್ಸ್ ಅಂತೇಳಿ. ಈ MNK group ಅಂತಂದರೆ ತುಂಬ ಖುಷಿಯಾಗುತ್ತೆ. ನೋಡಿ, ಸಾಕಿರೋ ಹೋರಿಗಳು ಇದೇ ಥರ ಇರ್ತವೆ.
ಇವತ್ತು MNK ಅಂತಂದ್ರೆ ಕೆಂಪೇಗೌಡರು ಅಂತ ಹೆಸರು. 94 ವರ್ಷ ವಯಸ್ಸಿನ ವಯೋವೃದ್ಧರು ಇವತ್ತು 94 ತುಂಬಿ 95 ನಡೀತಾ ಇದೆ.
95.
ಅವರು ಗತ್ತು ಹೇಗಿದೆ ಅಂತಂದ್ರೆ, ಚಿಕ್ಕ ಹುಡುಗನಾಗ ಹೇಗಿತ್ತು ಅವ್ರ ಗತ್ತು, ಅದೇ ಗತ್ತಲ್ಲಿ ಇವತ್ತು ಹಳ್ಳಿಕಾರ್ ಹೋರಿ ಸಾಕ್ತಾರೆ ಅಂದ್ರೆ ಅದನ್ನ ನಾವು ಖುಷಿ ಪಡ್ಬೇಕು. ಈ ಹಳ್ಳಿಕಾರ್ ಹೋರಿ ಸಾಕೋದ್ರಲ್ಲಿ ತುಂಬಾ ನಿಪುಣರು, ತುಂಬಾ 12 ವರ್ಷದ ಬಾಲಕನಿಂದ ಸಾಕಿರುವಂತ ಯಜಮಾನರು ಇವತ್ತು 94 ವರ್ಷ ತುಂಬಿ 95 ಬಿದ್ದಿದ್ದಾರೆ ಅಂದ್ರೆ ಅದು ಒಂದು ಗತ್ತು. ನಮ್ಗೆ ತುಂಬಾ ಖುಷಿ ಆಗುತ್ತೆ. ಮುಂದಿನ ದಿನಗಳಲ್ಲಿ ಮುಂದಿನ ಘಾಟಿ ಜಾತ್ರೆ ನಡೀತದೆ. ಆ ಘಾಟಿ ಜಾತ್ರೆಯಲ್ಲೂ ಸುಮಾರು ಒಂದು 5ರಿಂದ 6 ಜೊತೆ ಹೋರಿ ಕಟ್ಟೋ ಕೆಪಾಸಿಟಿ ಇರೋರು. ಮತ್ತೆ ಇದೇ ಜಾತ್ರೆಯಲ್ಲಿ ಸುಮಾರು 20 ಜೊತೆ ಹೋರಿ ಕಟ್ತಾರೆ ಅಂದ್ರೆ ನಮ್ಮ ತಾತ ಒಬ್ರೆ ಮರವೇ ನಾರಾಯಣಪ್ಪನವರು. ತುಂಬಾ ಸಂತೋಷ ಆಗುತ್ತೆ. ಇವತ್ತಿಗೂ ನಮ್ಮ ಘಾಟಿ ಜಾತ್ರೆಗೆ ಮರು ತೋರಿಸಿರೋ ಅಂದ್ರೆ ನಮ್ಮ ತಾತ ಒಬ್ರೆ ಮರವೇ ನಾರಾಯಣಪ್ಪನವರು. ಮರವೇ ನಾರಾಯಣಪ್ಪನವರು ಅಂತಂದ್ರೆ MNR ಅಂತಾನೆ, MNK ಅಂತಾನೆ ಹೆಸರಿಡುವಂತ ಒಂದು ವ್ಯಕ್ತಿ.
MNK.
ಅದು ಬ್ರಾಂಡ್ ತರ ನಮ್ಮ ಘಾಟಿ ಜಾತ್ರೆಯಲ್ಲಿ ಮೆರುಗು ತೋರಿಸ್ತಾರೆ ಅಂದ್ರೆ ನಮ್ಮ ಮರವೇ ನಾರಾಯಣಪ್ಪನವ್ರ ತಾತನವರು.
ಗತ್ತು.
ತುಂಬಾ ಖುಷಿ ಆಗುತ್ತೆ. ನಮ್ಮ ಮರವೇ ನಾರಾಯಣ ತಾತನವರ, ಕೆಂಪೇಗೌಡ ತಾತನವರ ಗುರುಗಳಿವರು.
ಗುರು ಅಂದರೆ ದ್ಯಾವಪ್ಪ ತಾತ ಅಂತೇಳಿ. ದ್ಯಾವಪ್ಪ ತಾತ.
ಮರುವಪ್ಪ ತಾತ ಅಂತನಾ?
ಹಾಂ, ದ್ಯಾವಪ್ಪ ತಾತ.
ದ್ಯಾವಪ್ಪ ತಾತ ಅಂತೇಳಿ ನೋಡಿ, ಗುರುಗಳು ಫೋಟೋ ಇದ್ದೇ ಇರ್ತವೆ ನೋಡಿ.
ಹ್ಞೂ, ಅವರೇ.
ಇಲ್ಲೆಲ್ಲ ನಮ್ಮ ಹಳ್ಳಿಕಾರ ಶೆಡ್ ತರ ಮಾಡ್ಕೊಂಡು ಇಟ್ಕೊಂಡ್ರೆ ನಮ್ಮ ತಾತನವರು. ಈ ಶೆಡ್ಡಲ್ಲಿ ನಮ್ಮ ತಾತನವರ ಗುರುಗಳಾದಂತ ದ್ಯಾವಪ್ಪ ತಾತನವರ ದ್ಯಾವಪ್ಪ ತಾತನ ಫೋಟೋ ಇಟ್ಕೊಂಡಿದ್ದಾರೆ, ಪೂಜಿಸ್ತಾರೆ, ಸಂತೋಷ ಆಗುತ್ತೆ.
ಇದು ದ್ಯಾವಪ್ಪ ತಾತ, ದ್ಯಾವಪ್ಪ ತಾತನು.
ಬನ್ನಿ ಹಾಗೆ ಮುಂದೆ ತೋರಿಸ್ತೀನಿ ನಿಮ್ಗೆ.
ನನ್ನ ಟೈಮ್ ಡೇಟ್ ಕಟ್.
ಸ್ನೇಹಿತರೆ, ಇವತ್ತು ಈ ದ್ಯಾವಪ್ಪನವರ ಒಂದು ಫೋಟೋ ಇದೆ. ಇದು ನಮ್ಮ ಮರವೇ ನಾರಾಯಣ ತಾತನವರ ಆರಾಧ್ಯ ದೈವ. 94 ವರ್ಷ ವಯಸ್ಸಾದಂತ ಈ ತಾತ ಆವತ್ತಿಂದ ನಂಬ್ಕೊಂಡು ಬಂದಿರೋ ದೈವ. ಈ ದೈವ ಏನಕ್ಕೆ ಅಂತಂದ್ರೆ, ಒಂದು ಕುರಿನೇ ಆಗ್ಲಿ, ಒಂದು ಕೋಳಿನೇ ಆಗ್ಲಿ, ಯಾವುದೇ ತರದ ಪಶು ಪ್ರಾಣಿಗಳು ಯಾವುದೇ ಆಗಿರ್ಲಿ, ಒಂದ್ ಸ್ವಲ್ಪ ಏನೇ ತೊಂದರೆ ಆದ್ರೆ, ಒಂದು ಆಕಳೆ ನಿಂತೋಗಿದ್ರು ಪರವಾಗಿಲ್ಲ, ಒಂದ್ ಸ್ವಲ್ಪ ಗಾಯ ಆಗಿದ್ರು ಪರವಾಗಿಲ್ಲ, ಈ ದ್ಯಾವಪ್ಪನ ದೇವಸ್ಥಾನ ಈ ಶಿಡ್ಲಘಟ್ಟ ಒಂದು 10 ಕಿಲೋಮೀಟರ್ ದೂರ ಇರ್ತದೆ.
ಹ್ಞೂ, ಒಳಗೆ
ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಉಪ್ಪು ಕೊಡ್ತಿದ್ರಂತೆ. ಆ ಉಪ್ಪು ಎತ್ಕೊಂಡ್ಬಂದು ಆ ದನಗಳಿಗೆ ಹಾಕಿದ್ರೆ ಎಂತ ತೊಂದರೆ ಇದ್ರು ಸಹ ಪ್ರಾಬ್ಲಮ್ ಸಾಲ್ವ್ ಆಗಿ ಮುಂದಿನ ಮುಂದೆ ಹಾಗೆ ಕರ್ಕೊಂಡು ಹೋಗ್ತಾ ಇರ್ತಾರೆ. ಅದು ನಮ್ಮ ದೇವಸ್ಥಾನದ ಮಹಿಮೆ, ನಮ್ಮ ಮರವೇ ನಂಬಿರುವಂತ ದೇವರು. ನಮಸ್ಕಾರ ಸ್ನೇಹಿತರೆ, ನಾನು ಇವತ್ತು ನಮ್ಮ MNK ಅಂತ ಅಂದರೆ ಮರವೇ ನಾರಾಯಣಪ್ಪನವರ ಕೆಂಪೇಗೌಡರು ಅಂತೇಳಿ ಹೆಸರಿಕೊಂಡಿರುವಂಥ ನಮ್ಮ ತಾತನವ್ರ ಹತ್ರ ಬಂದಿದ್ದೀನಿ ಇವತ್ತು.
ಹೊಸದಾಗಿ MNK ಮರವೇ ನಾರಾಯಣಪ್ಪನವರು ಕೆಂಪೇಗೌಡರು.
ಏನು ಅಂತಂದ್ರೆ ಇವತ್ತು ವಿಶೇಷ, ಫಸ್ಟ್ ಪಾದಾಭಿನಂದನೆ ಮಾಡಿಬಿಡೋಣ. ಇವತ್ತು ಆ ಘಾಟಿ ಜಾತ್ರೆನ ಇದೇ ಥರ ಕಟ್ಕೊಂಡ್ ಬಂದಿದ್ರು. ಈ ವಯಸ್ಸಲ್ಲೂ 94 ವರ್ಷ ತುಂಬಿ 95 ವರ್ಷ ನಡೀತಾ ಇದೆ ನಮ್ಮ ಮರವೇ ನಾರಾಯಣಪ್ಪನವ್ರ ತಾತನವ್ರಗ. ಇವತ್ತಿಗೂ ಆ ದ್ಯಾವಪ್ಪನ ನಂಬಿ ಕೈ ಬಿಟ್ಟಿಲ್ಲ.
ಹ್ಞೂ
ದ್ಯಾವಪ್ಪನ ಆರಾಧ್ಯ ದೈವವಾಗಿ ಇವತ್ತು ಸ್ವೀಕರಿಸ್ತಾ ಇದ್ದಾರೆ. ಇವಾಗಲೂ ಒಂದು ಫೋಟೋ ನೋಡಿದೆ ನಾನು, ದ್ಯಾವಪ್ಪನವ್ರ ತಾತನವರ ಫೋಟೋ ನೋಡಿ ನಮ್ಗೆ ತುಂಬ ಖುಷಿ ಆಗುತ್ತೆ. ಒಂದು ಪ್ರಾಣಿ ಸಂಕುಲಕ್ಕೆ ಏನೇ ಇದ್ರೂ ಎಷ್ಟೇ ಇದ್ರೂ ಒಂದು ತೊಂದರೆ ಆದರೆ ಆ ದ್ಯಾವಪ್ಪನ ಹತ್ರ ಹೋಗಿ ಒಂದು 4 ಉಪ್ಪು ಕಾಳು ಇಸ್ಕೊಂಬಂದು ಆ ಬೂಸಲ್ಲೇ ಆಗಲಿ ಹಿಂಡಿಯಲ್ಲೇ ಆಗಲಿ ಹಾಕಿದ್ರೆ ಆ ಜೀವಿನ ಹಂಗೆ ಕಾಪಾಡ್ಕೊಂಡ್ ಬರ್ತದ ಅನ್ನೋ ನಂಬಿಕೆಯಿಂದ ಇವತ್ತಿಗೂ ಆರಾಧ್ಯ ದೈವವಾಗಿ ನಂಬ್ತಾ ಇದಾರೆ. ನಮಸ್ಕಾರ ತಾತ.
ಹೌದು ಸ್ವಾಮಿ,
ಇನ್ನು ತಾತ ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀನಿ.
ನಾನು ನಿಮ್ಮನ್ನು ಘಾಟಿ ಜಾತ್ರೆಯಲ್ಲಿ ನೋಡಿದ್ದೆ, ತುಂಬಾ ಖುಷಿ ಆಗುತ್ತೆ.
ಹೌದು, ಚೆನ್ನಾಗಿ ಬೆಳಿಬೇಕು ನೀನು.
ನಾವು ಏನೋ ನಿಮ್ಮಂಥವ್ರ ಆಶೀರ್ವಾದ ಇಲ್ಲ ದೇವ್ರ ಆಶೀರ್ವಾದ,
ಇಲ್ಲ ಬೆಳಿತೀವಿ ಹೋಗಿ ಸ್ವಾಮಿ. ಇಲ್ಲ ನೀನು ರೈತನಾಗಿ ಬೆಳಿತೀವಿ ಹೋಗಿ ಸ್ವಾಮಿ, ಬೆಳಿತೀವಿ.
ದೇವ್ರ ಆಶೀರ್ವಾದ ಇರಲಿ, ನಿಮ್ಮ ಆಶೀರ್ವಾದನೂ ಇರಲಿ.
ಇದು ನೀ ಕೈ ಹಿಡಿಬೇಡ, ಇದು ಕೈ ಬಿಡಬೇಡ ಗುರುವೇ, ನಿಮ್ಗೆ ಬೆಳೀತದೆ ಹೋಗಿ ಗುರುವೇ, ನಮ್ಮ ಆಶೀರ್ವಾದ ಐತೆ, ಬೆಳಿ ಸ್ವಾಮಿ,
ಇಲ್ಲ ಸರ್, ಇಲ್ಲ ತಾತ, ನಾನು ಬಂದೇ ಬರ್ತೀನಿ. ಬಸವಣ್ಣ ನಮ್ದವ್ರು ಯಾವತ್ತೂ ಯಾರು ಹಾಳಾಗಲ್ಲ.
ಬೆಳಿ ಸ್ವಾಮಿ.
ಬಸವಣ್ಣನೂ ಒಂದೇ, ದೇವರು ಒಂದೇ, ಬಸವಣ್ಣೇ ಜಾಸ್ತಿ.
ಆ ದೇವ್ರಕ್ಕಿನ್ನ ಬಸವಣ್ಣೆ. ಈಗ ದೇವ್ರು ಹೋಗಿ ಬಗೆ ತಿನ್ನಲ್ಲ. ಇದು ನೋಡಿ ನೀನೇನು ಹಾಕ್ತೀಯ ಹಾಕು.
ತಾತ ಇಷ್ಟು ವರ್ಷ 94 ವರ್ಷ ತುಂಬಿ 95ಕ್ಕೆ ಬಂದಿದೆ. ನಿಮ್ಮ ತಾತ ಮುತ್ತಾತನ ಕಾಲದಲ್ಲೂ ಅವ್ರು ಸಾಕಿದ್ದಾರೆ.
ಅವ್ರು ಮಲ್ನಾಡು ಗಿಡ್ಡ ಅವಾಗ ಹಳ್ಳಿಕಾರು.
ಆವಾಗ ಮಲೆನಾಡು ಗಿಡ್ಡಗಳು ಜಾಸ್ತಿ ಇದ್ವು. ಇವಾಗ ಹಳ್ಳಿಕಾರ್ ಹೋರಿಗಳು,
ಇವಾಗೆಲ್ಲ 25 ವರ್ಷ ನಿಂಕಿಸಿ ಹಳ್ಳಿಕಾರು ಬಿಡು ಸ್ವಾಮಿ, ಅಷ್ಟೇ.
ಹಳ್ಳಿಕಾರು. ಈ ಹಳ್ಳಿಕಾರ್ ಸಾಕೋದೇ ಒಂದು ದೊಡ್ಡ ಖುಷಿ ಅನ್ಸುತ್ತೆ.
ಖುಷಿ ಖುಷಿನೇ
ಅದಕ್ಕೊಂದು ಗತ್ತಿರ್ಬೇಕಲ್ವಾ?
ಬೇಕು, ಇಲ್ಲ ಗತ್ತು ಬೇಕು.
ಅದು ರೈತರಿಗೆ ಮಾತ್ರ ಅಷ್ಟೇ ತಾನೆ, ಅದು ರೈತರಿಗೆ ಮಾತ್ರ ಅಷ್ಟೇ ಗೊತ್ತು.
ಈ ವರ್ಷ ಒಂಬತ್ತು ಕಾಲ ನಾನು 5-6 ಜೊತೆ ಎತ್ತಿಂದ ನಾನು ಊಟ ಮಾಡಲ್ಲ, ನಾನಿರೋವರೆಗೂ. ನಮ್ಮ ನಂತರ ಏನು ಮಾಡ್ತಾರೋ ನೋಡ್ಕೊಳೋಣ.
ತಾತ ಎಷ್ಟು ಜನ ಮಕ್ಕಳು ನಿಮ್ಗೆ?
4 ಜನ, 4 ನಾವು ದೊಡ್ಡವನು ಕೆಂಪೇಗೌಡ.
4 ಜನ. 4 ಜನ ಮಕ್ಕಳಲ್ಲಿ ಇಲ್ಲಿ ನೋಡ್ಕೊಳೋರು ಕೆಂಪೇಗೌಡ ಒಬ್ರೆ.
ಹ್ಞೂ
ಹಾ ಹಾ ತಾತ ಪರವಾಗಿಲ್ಲ, ನಿಮ್ಗೆ ಈ ಹಳ್ಳಿಕಾರ್ ಸಾಕೋದ್ರಿಂದ ಏನೋ ನಿಮ್ ಅನುಕೂಲ ಕಾಣಿಸುತ್ತೆ.
ಹಳ್ಳಿಕಾರ್ ಸಾಕೋದ್ರಿಂದ ನಮ್ಗೆ ಅನುಕೂಲ ಕಾಣಿಸುತ್ತೆ, ಅನುಕೂಲ.
ಮತ್ತೆ ನೆಮ್ಮದಿಯಾಗಿದೆಯಾ?
ಒಂದು ರೂಟ್ನಾಗಲ್ಲ, ಬೇರೆ ರೂಟ್ನಾಗ ಕಾಣಿಸುತ್ತೆ.
ನೆಮ್ಮದಿಯಾಗಿದ್ದೀರಾ?
ನೆಮ್ಮದಿ, ನಿದ್ದೆ ಬರ್ತಾ ಇದೆ.
ಮನ್ಸಿಗೆ ನೆಮ್ಮದಿ? ಹಾ ಹಾ ಈ ಬಸವಣ್ಣನ ಕಾಲು ಬಿದ್ದವನು ಯಾವತ್ತೂ ಹಾಳಾಗಲ್ಲ.
ನಾವೇನು ಹಾಳು ಯಾವತ್ತೂ ಹಾಳಾಗಲ್ಲ. ನಾವೇನು ಬೇರೆಯವ್ರ ಮ್ಯಾಗ ಡಿಪೆಂಡು ಆಗಲ್ಲ. ಅವ್ರಿಗೆ ಮಾಡಿದ್ರೆ ಮಾಡ್ಬೋದು, ಬಿಟ್ಟರು ಬಿಡ್ಬೋದು.
ಹಾ ಹಾ ಈ ಹಳ್ಳಿಕಾರ್ ಬೋರಿಗಳಲ್ಲಿ ಒಂದೊಂದ್ ಥರ ಜಾತಿ ಜಾತಿಗಳು ಇದಾವೆ.
ಇಲ್ಲ ಇಲ್ಲ, ಇದು ಬರೋದು ನಾವು ಹಳ್ಳಿಕಾರೆ.
ಹಾ ಕೆಲವೊಂದು ಫೀವರು ಇರ್ತವೆ, ಕೆಲವೊಂದು ಇದೂ ಇರ್ತವೆ. ಮಲೆನಾಡು ಗಿಡಗಳಲ್ಲೂ ಹಳ್ಳಿಕಾರ್ ಕಾಣ್ತೀವಿ ನಾವು ಇವತ್ತು.
ಹ್ಞೂ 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 ಹೌದು ಸ್ವಾಮಿ, ಹೌದು.
ಹಾ ಇವತ್ತು ನಮ್ಗೆ ತುಂಬಾ ಖುಷಿ ಆಗುತ್ತೆ ನಿಮ್ಮನ್ನ ನೋಡಿ.
ಗೌರವನೇ ಎಲ್ಲ ನಿಮ್ಮಂಥವ್ರ ಆಶೀರ್ವಾದ ನನ್ಕ.
ಹಾ 4 ಕೋಟಿ ಅಭಿಮಾನಿಗಳು, 4 ಲಕ್ಷ ಜನ ಆದ್ರೂ ಪರವಾಗಿಲ್ಲ, 40,000 ಜನ ಆದ್ರೂ ಪರವಾಗಿಲ್ಲ, ಒಂದು ಮಾತು ನಿಮ್ಮ 4 ರಾಜ್ಯಗಳಿಂದ ಅವ್ನು ಬರ್ತಾರಂದ್ರೆ ಇವತ್ತು ಖುಷಿ ಆಗುತ್ತೆ ನಮ್ಗೆ.
ಇಲ್ಲ ನನ್ಕ ಅಭಿಮಾನಿಗಳೇ ಜಾಸ್ತಿ ಬರ್ತಾರೆ. ಇಲ್ಲ ನನ್ನ ಮೇಲೆ ಪ್ರೀತಿ ಐತಿ.
ಎಲ್ಲ ನನ್ಗೆ
ಸಾವಿರಾರು ಜನ ಸಾವಿರಾರು ಜೊತೆ ಕಡಿದ್ರೆ ನನ್ನ ಮೇಲೆ ಪ್ರೀತಿ ಹೋಗಲ್ಲ ಜನಕ್ಕೆ.
ಎಲ್ಲ ನಾನು ಒಂದು ಘಾಟಿ ಜಾತ್ರೆ ಬಂದಾಗ ಒಂದೇ ಒಂದು ಇನ್ಸಿಡೆಂಟ್ ನನಗೆ ಏನ್ ಗೊತ್ತಾ, ಶಿವಮೊಗ್ಗದಿಂದ ಬಂದಿರುವಂಥ ಹುಡುಗ ಬಸವರಾಜು ಅಂತೇಳಿ, ಅವ್ನು ಕರ್ಕೊಂಬಂದು ನಿಮ್ಮ ಹತ್ರ ಬಿಟ್ಟಿದ್ದು ನನಗೆ.
ಹೌದು ಹೌದು. ಹಾಂ, ನಿಜನೇ ನಿಜನೇ.
ಅವ್ನು ಕರ್ಕೊಂಬಂದು ಬಿಟ್ಟಿದ್ದು ನನಗೆ.
ಹೌದು ಹೌದು ಸ್ವಾಮಿ.
ನೀವು ಅಲ್ಲಿವರೆಗೂ ಫೇಮಸ್ ಆಗಿದ್ದಾರೆ, ನಂಗೆ ತುಂಬ ಖುಷಿ ಆಗುತ್ತೆ.
ಇಲ್ಲ ಸ್ವಾಮಿ, ದೇವರು.
ಅಭಿಮಾನಿಗಳು ಇವತ್ತಿಗೂ ನೆನೆಸ್ಕೊಂತಾರೆ.
ಇಲ್ಲ ಇಲ್ಲ, ನನ್ನ ಪ್ರಪಂಚ.
ನೋಡಿ ಸ್ನೇಹಿತರೆ, ನಮ್ಮ ತಾತ ಅವ್ರು ಕಟ್ಟಿರುವಂಥ ಹಳ್ಳಿಕಾರ್ ಹೋರಿಗಳು ಯಾವ್ಯಾವ ಥರ ಇದೆ ಅಂತ ತೋರಿಸಿ ನಿಮಗೆ. ನಮ್ಮ ತಾತನ ಒಂದು ನಮಸ್ಕಾರ ಮಾಡಿ ಇವತ್ತು ಇಲ್ಲಿಂದ ಇನ್ನೂ ಒಂದು ಸ್ವಲ್ಪ ಈ ಹಸುಗಳ ವಿಡಿಯೋ ಮಾಡಿಕೊಂಡು ಮುಂದೆ ನಡೆಯೋಣ ಅಂತ ತೋರಿಸ್ತಾ ನಮಸ್ಕಾರ ತಾತ.
ಹ್ಞೂ, ನಮಸ್ಕಾರ,
ಇವತ್ತು ಈ ಕಾಲು ಇಲ್ದಿರ ನೋಡಿ, ಕಾಲು ಇಲ್ದಿರೋದಕ್ಕೆ ಪಾಪ ತಾತ ಕಾಲು ಕುಂಟಾಗಿರೋದಕ್ಕೆ ಇದೇ ಕಡ್ಡಿನ ಯೂಸ್ ಮಾಡ್ಕೊಂಡು ಓಡಾಡ್ತಾರೆ. ಘಾಟಿ ಜಾತ್ರೆಗೂ ಇದರಲ್ಲೇ ಬರ್ತಾರೆ. ತುಂಬ ಖುಷಿ ಆಗುತ್ತೆ. ಸರಿ ತಾತ.
ಧನ್ಯವಾದ.
ತಾತ, ಈ ಕಡೆ ಎಲ್ಲ ಆಗವ ನೋಡಿ, ಈ ಕಡೆ ಎಲ್ಲ ಆಗವ.
ಕಡಲ್ ಕಡಲ್.
ತಾತ, ಎಷ್ಟು ಹೇಳ್ತೀರಿ ಇದು ರೇಟು?
ಅದು ಒಂದೇ 6,01,000 ಒಂದು.
6,01,000. ಇದು ಒಂಟಿ ಓರಿನ ಇದು?
ಅಲ್ಲ, ಅದು ಜೊತೆನೇ, ಇವು ಜೊತೆ ಅವು 14 ಲಕ್ಷ ಜೊತೆ, 12 ಲಕ್ಷ ಅವು ಜೊತೆ.
12 ಲಕ್ಷ ಒಂದು ಜೊತೆ. ನೆಕ್ಸ್ಟ್ ಘಾಟಿ ಜಾತ್ರೆ ಕಟ್ತಾ ಇದ್ದೀರಾ,
ಹಿಂಗೆ ಒಂದೊಂದು ತೆಗಿ, ಹಿಂಗೆ
ಹ್ಞೂ ಹ್ಞೂ ಹ್ಞೂ.
ತುಂಬಾ ಖುಷಿ ಆಗುತ್ತೆ.
ಸಿಂಗಲ್ ಹಿಂಗೆ ಉದ್ದು ತೆಗಿ, ಉದ್ದು ತಗೊಂಡು
ಹಾ ತಾತ, ಇವ ಎಷ್ಟೆಲ್ಲ ಆಗವ ತಾತ?
10.5. ಇವು 6
ಇವು ಆರಲ್ಲ ಆಗವ. ಇವೆರಡು ಒಂದ್ ಜೊತೆ ಅಲ್ಲ ತಾತ?
ಇವೆರಡು ಒಂದು ಜೊತೆ.
ಹಾ
ನೋಡು ಮಚ್ಚ.
ತಾತ, ಇವ
10ಕ್ಕೆ ಅವು 9, ಅವು 11.5.
11.5.
ಹ್ಞೂ.
ಇವು ಎಷ್ಟು? 4
ಲಾಸ್ಟು ಕರ 3.80.
3 80. ಇವೆಲ್ಲ ಎಷ್ಟೆಷ್ಟೆಲ್ಲ ಆಗವ ತಾತ?
ಅವಿನ್ನೂ ಅಲ್ಲಿಲ್ಲ, ಅವು ನಾಲ್ಕಲ್ಲ ಅನ್ನು, ನಾಲ್ಕಲ್ಲು ಅವು ಅಲ್ಲಿ ಕರ ಅನ್ನು.
ಈ ನಾಲ್ಕಲ್ಲ ಆಗವೆ. ಅವು ನಿಂತಿರೋವ ನಾಲ್ಕು ನಾವು
ಅವು ಅಲ್ಲಿಲ್ಲ ಅಂತೇಳು.
ಯಜಮಾನ್ರ, ಆ ಕಡೆ ಇರೋ ಸಿಂಗಲ್ ಒಂಟಿದ ಒಂಟಿದ
ಸಿಂಗಲ್ ಹಾಕ್ತೀವಿ ಅದಕ್ಕೆ, ಅದಕ್ಕೂ ಹಾಕ್ತೀವಿ ನೋಡಿ, ಇದಕ್ಕೆ ಹಾಕ್ಬೇಕು. ಇದ್ರಾಗ ಒಂದು ಸಿಂಗಲ್ ಐತೆ, ಸಿಂಗಲ್ ಇವಾಗ ಎರಡು ಒಂಟಿ ಬೇಕು. ಎರಡು ಒಂಟಿ 6,01,000.
ಅದೊಂದೇ ಆರೋ ಚಿಲ್ಲರೆ.
ಮೊನ್ನೆ ಚನ್ನಪಟ್ಟಣ ಇವತ್ತು 4 ದಿನ ಆಯ್ತು ಮುಂದೆ. ಅದು ಇದ್ರ ಜೊತೆಗೆ ಹಾಕೇಬೇಕಾಗಿತ್ತು.
ಇವಾಗ ಕಡೆ ಅಲ್ಲ ಅಂತ ಹೇಳ್ತೀಯಲ್ಲ, ರೇಟ್ ಯಾಕೆ ಅಷ್ಟು ಅಷ್ಟು ಕಾಸ್ಟ್ಲಿ?
ಅದಕ್ಕೆ ಅಂತ ಗ್ರೇಂದ್ ಐತೆ, ಅದಕ್ಕೆ ಬಿರಡಿ ಎಲ್ಲ ಅದೊಂಥರ ಪ್ಲಾನ್ ಐತೆ.
ಹಾಂ ಹಾಂ. ಇಲ್ಲ ಇಲ್ಲ, ಏನೋ ಬ್ರೀಡಿಂಗ್ ಮಾಡ್ಕೊಂಬ, ಬ್ರೀಡಿಂಗ್ ಪರ್ಪಸ್ಸಾ? ಹಾಂ ಹಾಂ.
ಮನಗುಂದೆ ನೋಡಿ, ತುಂಬಾ ಚೆನ್ನಾಗಿ ಹಳ್ಳಿಕಾರ್ ಪ್ರೇಮ ಅಂತ ಜಾಸ್ತಿ ಇದೆ ನಮ್ಮ ತಾತನಿಗೆ.
ಹಂಗೆ ಇಟ್ಕೊಂಬತ್ತೆ ನಿಂದೊಂದು ಸಪ್ರೇಟ್.
ಮರವೇ ನಾರಾಯಣಪ್ಪನ ತಾತನವರು ಇನ್ನೊಂದು ವರಿ ಸಾಕಿದ್ದಾರೆ, ಸಿಂಗಲ್ ವರಿ ಇದು, ಕಡೆ ಅಲ್ಲೂ ಒಂಟಿ ವರಿ ಹೆಂಗಿದೆ ಅಂತ ನೀವು ನೋಡ್ಬೇಕು. ತುಂಬ ಖುಷಿ ಆಗುತ್ತೆ ನೋಡೋದಕ್ಕೆ, ಮುದ್ದು ಮುದ್ದಾಗಿದೆ. ಬಟ್ ಕಡೆಯಲ್ಲಾದ್ರೂ ಇವತ್ತಿಗೆ ತುಂಬ ಖುಷಿ ಆಗುತ್ತೆ. ಏನಕ್ಕೆ ಅಂತಂದರೆ ನೋಡಿ ಹೆಂಗಿದೆ ಅಂತ ನೀವು ಹೇಳಿ. ಯಾಕೆ ಅಂತಂದರೆ ಇವತ್ತು ಈ ಕಡೆಯಲ್ಲಿ ಹೋರಿ ಘಾಟಿ ಜಾತ್ರೆ ಹೊಡಿತಾರೆ, ಕಡೆಯಲ್ಲಾಗಿದ್ದಾವೆ. 4.5 ಲಕ್ಷ ಒಂಟಿ ಹೋರಿ. ಹಾಗಾಗಿ ನಿಮ್ಗೆ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ.
ಅಬ್ಬಾ, ಏನು ಪ್ರೀತಿ ದೇವರು ನಿನ್ನ ಹತ್ರ. ನಿನ್ನಂಥ ದೇವರು ಯಾರು ಇಲ್ಲ ದೇವರು ನನ್ಗೆ. ತುಂಬ ಖುಷಿ ಆಗುತ್ತೆ ದೇವರು. ನೋಡಿ ಸ್ನೇಹಿತರೆ, ಯಾವ ಥರ ಇದೆ ಓರಿ. ಹಾಂ, ಇವತ್ತಿಗೂ ಹಾಂ ಬಾ ಸಖತ್ತಾಗಿ ಸಾಕಿದ ತಾತ ಮಾತ್ರ. ಹಾಂ, ಇಲ್ಲಿ ನೋಡ, ಇಲ್ಲಿ ನೋಡಿ, ಇಲ್ಲಿ ನೋಡಿ. ಇವತ್ತು ಭೇಟಿ ಮಾಡಿ ತಿಳಿಸಾರಂಥ ವಿಷಯ ಎಲ್ಲ ನಿಮ್ಮ ಆಶೀರ್ವಾದ ಹೀಗೆ ಇರಲಿ ಅಂತ ತಿಳಿಸ್ತಾ ಮುಂದಿನ ದಿನಗಳಲ್ಲಿ ಹೆಚ್ಚಿನ ವಿಡಿಯೋಗಳನ್ನು ಇದೇ ಥರ ಮಾಡ್ತಾ ಇರ್ತೀನಿ. ಬನ್ನಿ ಸ್ನೇಹಿತರೆ, ನಮ್ಮ ತಾತನ ಜೊತೆ ಇವತ್ತು ಕಾಫಿ ಸವಿಯೋಣ.